ಅವರ ತಪಸ್ಸು ನಿಂತಿಲ್ಲ. ಮಾತಾ ಪಾರ್ವತಿಯವರು ಪದೇ ಪದೇ ಬರ್ತಾರೆ ಈ ಭೂಮಿಗೆ ಬಂದು ತಪಶ್ಚರ್ಯೆಯನ್ನು ಮಾಡಲೇಬೇಕಾಗುತ್ತೆ ಅವರು. ಈ ದುಃಖ, ಈ ಪರಿಸ್ಥಿತಿ ಅವರು ಸ್ವಯಂ ತಂದ್ಕೊಂಡಿದ್ದಾರೆ. ಆ ದುಃಖದ ಅನುಭವ ಮಾಡಬೇಕು ಅಂಥೇಳಿ. ಶಿವ ಆದಿ ಪುರುಷ, ಶಕ್ತಿ ಆದಿ ಶಕ್ತಿ ನಿರಾಕಾರ ಸ್ವರೂಪದಲ್ಲಿದ್ದರು, ಆದರೆ ಸಾಕಾರ ಸ್ವರೂಪ ಪಡೆದುಕೊಳ್ತಾರೆ ಬ್ರಹ್ಮಾಂಡದ ರಚನೆ ಮಾಡುವುದಕ್ಕೋಸ್ಕರ. ನಮಸ್ಕಾರ ಸ್ನೇಹಿತರೆ, ಕನ್ನಡತಿಯ ಚಾನಲಲ್ಲಿ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಆದಿಶಕ್ತಿ ಮತ್ತು ಆದಿಪುರುಷ ಇವರಿಂದಲೇ ಬ್ರಹ್ಮಾಂಡದ ರಚನೆ ಆಯಿತು. ಆದಿ ಶಕ್ತಿಗೆ ತ್ಯಾಗ ಮಾಡಂತಹ ಪರಿಸ್ಥಿತಿ ಬಂದಿತ್ತು ಬ್ರಹ್ಮಾಂಡದ ರಚನೆ ಮಾಡುವುದಕ್ಕೋಸ್ಕರನೇ. ನಿಮಗೆ ಗೊತ್ತಿರೋ ಹಾಗೆ ಆದಿಶಕ್ತಿ ಮಾತೆ ಸತಿಯಾಗಿ ಬರ್ತಾರೆ, ಪಾರ್ವತಿಯಾಗಿ ಜನ್ಮ ತಾಳ್ತಾರೆ, ಒಂದೂರ ಎಂಟು ಜನ್ಮ ತಗೋತಾರೆ, ಇದೆಲ್ಲ ನಿಮಗೆ ಗೊತ್ತಿರಬಹುದು. ಆದರೆ ಸ್ವಯಂ ಆದಿಶಕ್ತಿ ಇವರು, ಇವರಿಗೆ ಮನುಷ್ಯ ರೂಪ ತೆಗೆದುಕೊಳ್ಳುವಂತಹ ಅವಶ್ಯಕತೆ ಇತ್ತ? ಇದ್ದಿಲ್ಲ ಅಲ್ವಾ? ಆದರೆ ಯಾಕೆ ತಗೋತಾರೆ ಹೇಳ್ತೀನಿ ಕೇಳಿ. ಬ್ರಹ್ಮಾಂಡದ ರಚನೆ ಆದ ನಂತರ ಎಲ್ಲ ಸರಾಗವಾಗಿ ನಡೆಯುತ್ತಿತ್ತು, ಸುಗಮವಾಗಿ ನಡೆಯುತ್ತಿತ್ತು. ಪೃಥ್ವಿಯ ಸಂಚಾರ ಆದಿಶಕ್ತಿ ಮತ್ತು ಆದಿ ಪುರುಷ ಇಬ್ಬರು ಸೇರಿ ಮಾಡ್ತಾ ಇದ್ದಿದ್ರು. ಆದರೆ ಒಂದು ದಿನ ಆದಿಶಕ್ತಿ ಭಗವಂತ ಶಿವದೇವರಿಗೆ ಕೇಳ್ತಾರೆ, ಈ ದುಃಖ ಅನ್ನೋದು ಹೇಗಿರುತ್ತೆ? ಈ ದುಃಖದ ಅನುಭವ ನನಗೆ ಗೊತ್ತಿಲ್ಲ, ಈ ದುಃಖದ ಅನುಭವ ನನಗೆ ನಾನು ಮಾಡಿಕೊಳ್ಬೇಕು ಅಂತ ನನಗೆ ಅನಿಸ್ತಾ ಇದೆ, ಆ ದುಃಖದ ಬಗ್ಗೆ ನನಗೆ ಗೊತ್ತಾಗಬೇಕು ಅಂತ ನುಡಿತಾರೆ. ಸ್ವಯಂ ಆದಿಶಕ್ತಿ ಅವರು ಏನು ತನ್ನ ಮುಖದಿಂದ ನುಡಿತಾರೆ ಅದು ಸತ್ಯ ಆಗೇ ಆಗುತ್ತೆ. ಹೇ ದೇವಿ, ನೀವು ಎಂತಹ ಅನಾಹುತದ ಮಾತನ್ನು ಆಡಿದ್ದೀರಿ. ಬೇಡ ಅಂದರೂ ಸಹ ಈ ಮಾತು ಸತ್ಯ ಆಗಲೇಬೇಕು. ನಾನು ನೀವು ದೂರ ಆಗಲೇಬೇಕಾಗುತ್ತೆ. ಆ ದೂರವನ್ನು ತಡೆಯೋ ಶಕ್ತಿ ನನ್ನ ಹತ್ರ ಇಲ್ಲ. ನೀವು ಇಂತಹ ಅನಾಹುತದ ಮಾತನ್ನು ಆಡಬಾರ್ದಾಗಿತ್ತು ಅಂತ. ಆದರೆ ಆದಿಶಕ್ತಿ ಅಂತಾರೆ, ಆ ಅನುಭವ ನಾನು ಮಾಡ್ಕೋಬೇಕು, ಆ ದುಃಖ ಅನ್ನೋದು ಹೇಗಿರುತ್ತೆ ತಿಳಿದುಕೊಳ್ಬೇಕು ಅಂತಂದಲ್ಲಿ ನಾನು ಸಾಕಾರ ರೂಪ ಪಡೆದುಕೊಂಡು ಜನ್ಮ ತಾಳ್ಬೇಕಾಗುತ್ತೆ. ಹೇ ದೇವ, ನಾನು ಇವಾಗ ನನ್ನ ಲೋಕಕ್ಕೆ ಹೋಗ್ತೀನಿ, ಆ ಸಮಯ ನಿರ್ಧಾರಿತ ಮಾಡೋಣ, ಆ ನಿರ್ಧಾರಿತ ಸಮಯದಲ್ಲಿ ನಾನು ಮಾನವ ಜನ್ಮ ತೆಗೆದುಕೊಂಡು ಬರ್ತೀನಿ ನಿಮಗೋಸ್ಕರ. ಆ ದುಃಖದ ಅನುಭವ ನಾನು ಪಡೆದುಕೊಳ್ಬೇಕು, ಅದಕ್ಕೋಸ್ಕರ ಖಂಡಿತ ಆ ಸಮಯ ನಿರ್ಧಾರ ಮಾಡೋಣ ಅಂತ ಹೇಳಿ ಮಾತಾ ಆದಿಶಕ್ತಿ ಶಿವದೇವರಿಂದ ದೂರ ಹೋಗ್ತಾರೆ ತನ್ನ ಲೋಕಕ್ಕೆ, ಆದಿಶಕ್ತಿಯ ಆ ಲೋಕಕ್ಕೆ.
ನಿಮಗೆ ಗೊತ್ತಿರುವ ಹಾಗೆಯೇ ಮಾತಾ ಸತಿ ಜನ್ಮ ಪಡಿತಾರೆ. ಮಾತಾ ಸತಿ ಅಗ್ನಿಯಲ್ಲಿ ಆಹುತಿ ಆಗಿ ಮತ್ತೆ ಎಷ್ಟೋ ಜನ್ಮಗಳನ್ನು ಪಡೆದು ಮಾತೆ ಪಾರ್ವತಿಯಾಗಿ ಬರ್ತಾರೆ. ನೂರ ಎಂಟು ಜನ್ಮ ತಗೋತಾರೆ. ಇಷ್ಟೆಲ್ಲ ಕಷ್ಟಪಡಬೇಕಾಗುತ್ತೆ. ಸಾಮಾನ್ಯ ಮನುಷ್ಯನ ರೂಪದಲ್ಲಿ ಜನ್ಮ ತಾಳಿ ಶಿವದೇವರಿಗೋಸ್ಕರ ತಪಸ್ಸನ್ನು ಮಾಡ್ತಾರೆ. ಮೂರು ಸಾವಿರ ವರ್ಷಗಳಷ್ಟು ತಪಸ್ಸನ್ನು ಮಾಡ್ತಾರೆ ಮಾತಾ ಪಾರ್ವತಿಯ ಸ್ವರೂಪದಲ್ಲಿ. ಇಷ್ಟಾದರೂ ಅವರ ತಪಸ್ಸು ನಿಂತಿಲ್ಲ. ಮಾತಾ ಪಾರ್ವತಿಯವರು ಪದೇ ಪದೇ ಬರ್ತಾರೆ ಈ ಭೂಮಿಗೆ ಬಂದು ತಪಶ್ಚರ್ಯೆಯನ್ನು ಮಾಡಲೇಬೇಕಾಗುತ್ತೆ ಅವರು. ಈ ದುಃಖ, ಈ ಪರಿಸ್ಥಿತಿ ಅವರು ಸ್ವಯಂ ತಂದ್ಕೊಂಡಿದ್ದಾರೆ. ಆ ದುಃಖದ ಅನುಭವ ಮಾಡಬೇಕು ಅಂಥೇಳಿ ಇವರು ಮಾಡ್ತಾ ಇರುವಂತಹ ಲೀಲೆಗಳು ಇವೆಲ್ಲ ಅಷ್ಟು ಈಸಿಯಾಗಿ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದು ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿ ಹೇಳೋಕ್ಕೂ ಸಾಧ್ಯ ಇಲ್ಲ. ನಾವು ಪಾತ್ರಧಾರಿಗಳು, ಅವರು ನಮಗೆ ಆಟ ಆಡಿಸ್ತಾ ಇದ್ದಾರೆ, ನಾವು ಆಟ ಆಡ್ತಾ ಇದ್ದೀವಿ. ಅವರು ಸಹ ಈ ಆಟದ ಒಂದು ಪಾತ್ರ ಆಗಿ ಆಟ ಆಡ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಸ್ವಯಂ ಆದಿ ಶಕ್ತಿ ದುಃಖವನ್ನು ತೆಗೆದುಕೊಂಡು ಆಟ ಆಡ್ತಾ ಇದ್ದಾರೆ.